ಕದನ ವಿರಾಮದ ಭಾಗವಾಗಿ ಕೈದಿಗಳ ಬಿಡುಗಡೆಯ ಪಟ್ಟಿಯನ್ನು ಈಗಾಗಲೇ ಇಸ್ರೇಲ್ಗೆ ಹಮಾಸ್ ಹಸ್ತಾಂತರಿಸಿದೆ. ಈ ಪಟ್ಟಿಯಲ್ಲಿ ಫತಹ್ ನಾಯಕ ಮರ್ವಾನ್ ಬರ್ಗೋತಿ ಸಹಿತ ಹಲವರ ಹೆಸರು ಇದೆ. ಅವರನ್ನು ಬಿಡುಗಡೆಗೊಳಿಸಲು ಇಸ್ರೇಲ್ ಒಪ್ಪಿಕೊಳ್ಳುತ್ತಿಲ್ಲ ಎಂದು ವರದಿಯಾಗಿದೆ. ಬರ್ಗೋತಿಯ ಹೊರತಾಗಿ ಹಮಾಸ್ ಸೇನಾ ವಿಭಾಗದ ಅಲ್ ಕಸ್ಸಾಂ ಬ್ರಿಗೇಡ್ನ ಹಲವು ಉನ್ನತ ಕಮಾಂಡರ್ಗಳ ಹೆಸರುಗಳನ್ನು ಪಟ್ಟಿಯಲ್ಲಿ ನೀಡಿದೆ. ಇವರನ್ನು ಬಿಡುಗಡೆಗೊಳಿಸುವುದಕ್ಕೆ ಇಸ್ರೇಲ್ ಒಪ್ಪಿಕೊಳ್ಳುತ್ತಿಲ್ಲ ಎಂದು ವರದಿಯಾಗಿದೆ.
ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿರುವ 10 ಮಂದಿ ಫೆಲಸ್ತೀನ್ ಕೈದಿಗಳ ಹೆಸರನ್ನು ಸೇರ್ಪಡೆಗೊಳಿಸಲು ಇಸ್ರೇಲ್ ಸಿದ್ಧವಾಗಿದೆ ಎಂದು ವರದಿಯಿದೆ. ಕದನ ವಿರಾಮ ಒಪ್ಪಂದದಂತೆ ತನ್ನ ವಶದಲ್ಲಿರುವ ಒತ್ತೆಯಾಳುಗಳನ್ನು ಹಮಾಸ್ ಬಿಡುಗಡೆಗೊಳಿಸಬೇಕಾಗಿದೆ. ಇದಕ್ಕೆ ಪ್ರತಿಯಾಗಿ ಸುಮಾರು 2000ದಷ್ಟು ಫೆಲಸ್ತೀನಿ ಕೈದಿಗಳನ್ನು ಇಸ್ರೇಲ್ ಬಿಡುಗಡೆಗೊಳಿಸಬೇಕಿದೆ. 250 ಮಂದಿಯ ಹೆಸರನ್ನು ಈಗಾಗಲೇ ಇಸ್ರೇಲ್ ಹಮಾಸ್ಗೆ ಹಸ್ತಾಂತರಿಸಿದೆ ಎಂದು ವರದಿಯಾಗಿದೆ. ಇದರಲ್ಲಿ ಮರ್ವಾನ್ ಬರ್ಗೂತಿ ಅವರ ಹೆಸರು ಇರಲಿಲ್ಲ. ಫೆಲಸ್ತೀನಿ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಅವರ ಉತ್ತರಾಧಿಕಾರಿಯಾಗಿ ಬರ್ಗುತಿ ಗುರುತಿಸಿಕೊಂಡಿದ್ದಾರೆ. ಒಂದು ವೇಳೆ ಅವರು ಬಿಡುಗಡೆಗೊಂಡರೆ ಫೆಲಸ್ತೀನಿನ ಮುಂದಿನ ಅಧ್ಯಕ್ಷರಾಗ್ತಾರೆ ಎಂದು ನಿರೀಕ್ಷಿಸಲಾಗಿದೆ. ಇಸ್ರೇಲ್ ಜೈಲಿನಲ್ಲಿ ಹಲವು ವರ್ಷಗಳಿಂದ ಬರ್ಗುತಿ ಶಿಕ್ಷೆ ಅನುಭವಿಸುತ್ತಿದ್ದಾರೆ. Popular Front for the Liberation of Palestine ನಾಯಕ ಅಹಮದ್ ಸಾದತ್, ಹಮಾಸ್ ನಾಯಕರಾದ ಇಬ್ರಾಹಿಂ ಸಾಮಿದ್, ಹಸನ್ ಸಲಾಂ ಮುಂತಾದವರನ್ನ ಬಿಡುಗಡೆಗೊಳಿಸಬೇಕು ಎಂದು ಹಮಾಸ್ ಬೇಡಿಕೆ ಇಟ್ಟಿದೆ. ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿರುವ 250 ಫೆಲಸ್ತೀನಿ ಕೈದಿಗಳ ಪೈಕಿ 100 ಮಂದಿ ಆಕ್ರಮಿತ ಪಶ್ಚಿಮ ದಂಡೆಗೆ ಹೋಗಲು ಮತ್ತು 5 ಮಂದಿಗೆ ಜೆರುಸಲೆಂಗೆ ಹೋಗಲು ಇಸ್ರೇಲ್ ಅನುಮತಿ ನೀಡಿರುವುದಾಗಿ ತಿಳಿದುಬಂದಿದೆ. ಹಮಾಸ್ನ ವಶದಲ್ಲಿ 48 ಇಸ್ರೇಲ್ ಒತ್ತೆಯಾಳುಗಳು ಇದ್ದರೂ ಅವರ ಪೈಕಿ 20 ಮಂದಿ ಮಾತ್ರ ಬದುಕಿ ಉಳಿದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದೇ ವೇಳೆ 11,100ಕ್ಕಿಂತಲೂ ಅಧಿಕ ಫಲಸ್ತೀನಿ ಕೈದಿಗಳು ಇಸ್ರೇಲ್ ಜೈಲಿನಲ್ಲಿದ್ದಾರೆ.